ಆಸ್ಪತ್ರೆ ಸಿಬ್ಬಂದಿ ಎಡವಟ್ಟು ಅಸುನೀಗಿದ ಕಂದಮ್ಮ. ಜಗತ್ತು ನೋಡೋ ಮುಂಚೆಯೇ ಕಣ್ಮುಚ್ಚಿದ ಕಂದಮ್ಮ. ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿಗೆ ಡೆಲಿವರಿ ಡೇಟ್ ವಿಳಂಬ ಹಿನ್ನೆಲೆಯಲ್ಲಿ ಕಂದಮ್ಮ ಈಗ ಕಣ್ಮುಚ್ಚಿದೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯ ನಿರ್ಲಕ್ಷ್ಯಕ್ಕೆ ಮಗು ಬಲಿಯಾಗಿದೆ. ಆಸ್ಪತ್ರೆ ಸಿಬ್ಬಂದಿ ಎಡವಟ್ಟು ಅಸುನೀಗಿದ ಕಂದಮ್ಮ. ಜಗತ್ತನ್ನ ನೋಡೋ ಮುಂಚೆಯೇ ಕಣ್ಮುಚ್ಚಿದೆ ಇಲ್ಲಿ ಎಳೆ ಕಂದಮ್ಮ. ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿಗೆ ಡೆಲಿವರಿ ಡೇಟ್ ವಿಳಂಬವಾಗಿತ್ತಂತೆ. ಆಸ್ಪತ್ರೆ ಸಿಬ್ಬಂದಿಯ ಎಡವಟ್ಟಿನಿಂದಾಗಿ ಕಂದಮ್ಮ ಕಣ್ಮುಚ್ಚಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡವಟ್ಟಾಗಿರುವಂಥದ್ದು. ಈ ರೀತಿಯ ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬರ್ತಾನೆ ಇದೆ. ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಮರುಕಳಿಸ್ತಾನೆ ಇದೆ. ಆದರೆ ಯಾರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಪ್ರಮುಖವಾಗಿ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಅಲ್ಲಿ ಬಡವರು ಮಾತ್ರ ಬರ್ತಾ ಇರ್ತಾರೆ, ಸಾಕಷ್ಟು ಸಂಕಷ್ಟದಲ್ಲಿ ಇರ್ತಾ ಇರ್ತಾರೆ. ಆದರೂ ಕೂಡ ಅಲ್ಲಿರುವಂತಹ ಒಂದಿಷ್ಟು ನಿರ್ಲಕ್ಷ್ಯ ಧೋರಣೆ ಏನಿರುತ್ತೆ, ಒಂದಿಷ್ಟು ಎಡವಟ್ಟಿನಿಂದಾಗಿ ಈಗ ಮಗು ಬಲಿಯಾಗಿರುವಂಥದ್ದು. ಇದೀಗ ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯ ನಿರ್ಲಕ್ಷ್ಯಕ್ಕೆ ಮಗು ಬಲಿಯಾಗಿರುವ ಆರೋಪ ಕೇಳಿ ಬಂದಿರುವಂಥದ್ದು. ಒಂಬತ್ತು ತಿಂಗಳು ಹನ್ನೆರಡು ದಿನದ ಬಳಿಕ ಡೇಟ್ ಕೊಟ್ಟಿದ್ದ ಆಸ್ಪತ್ರೆ ಸಿಬ್ಬಂದಿ. ವಾರದ ಹಿಂದೆ ಆಸ್ಪತ್ರೆಗೆ ಕುಟುಂಬಸ್ಥರು ಬಂದಿದ್ರಂತೆ ಈ ಆರೋಪ ಕೇಳಿ ಬಂದಿರುವಂಥದ್ದು. ನಾರ್ಮ ನಾರ್ಮಲ್ ಡೆಲಿವರಿ ಅನುಮಾನ ಅಂತ ಹೇಳಿ ಸಿಸರಿನ್ಗೆ ಸಲಹೆಯನ್ನ ಕೊಟ್ಟಿದ್ರಂತೆ. ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಈ ಎಡವಟ್ಟಾಗಿರುವಂಥದ್ದು. ಚೊಕ್ಕಸಂದ್ರದ ದೇವಿಕಾ ಎಂಬ ಮಹಿಳೆಯ ಮಗು ಈಗ ಸಾವನ್ನಪ್ಪಿರುವಂಥದ್ದು. ವಾರದ ಹಿಂದಷ್ಟೇ ಈ ಕುಟುಂಬ ಬಂದಿತ್ತು. ಆಗ ನಾರ್ಮಲ್ ಡೆಲಿವರಿ ಆಗೋದಿಲ್ಲ, ಅನುಮಾನ ಆಗುತ್ತೆ, ಸಿಸರಿಂಗ್ ಮಾಡುವ ಸಲಹೆಯನ್ನ ಕೊಟ್ಟಿದ್ರಂತೆ ಆಸ್ಪತ್ರೆಯ ಸಿಬ್ಬಂದಿ. ಆದರೆ ಈಗ ಚೊಕ್ಕಸಂದ್ರದ ದೇವಿಕಾ ಎಂಬ ಮಹಿಳೆಯ ಮಗು ಸಾವನ್ನಪ್ಪಿದೆ. ಕೆಸಿ ಜನರಲ್ ಆಸ್ಪತ್ರೆಯ ಅಲ್ಲಿನ ಸಿಬ್ಬಂದಿಯ ಎಡವಟ್ಟಿನಿಂದಾಗಿ ಮಗು ಬಲಿಯಾಗಿರುವಂಥದ್ದು.
ಬೇರೆಯವ್ರಿಗೆ ಹುಡ್ತು ಅಂತ ಧೈರ್ಯವಾಗಿದ್ದೆ ಮುಂಡೆ. ನಮ್ಗೆ ಇಷ್ಟವಿಲ್ಲ ಇವತ್ತು ಬಾಳೆ. ದುಡ್ಡು ನೋಡಿದೀರಾ? ಇವಾಗ ನಾವು ನಿಮ್ಮನ್ನ ಅದೇ ಕೇಳ್ತಾ ನಿಮಗೆ ಗೊತ್ತಾ ಸರ್ ಅಂತ ಮುಂದೆ ಮಾತಾಡೋದು ಫಸ್ಟ್ ಕರೆಕ್ಟಾಗಿ ಕಚಡ ಮಾತಾಡೋಕ್ ಹೇಳಿ. ಬೇವರ್ಸಿ ಮುಂಡೆನ ಮಾತಾಡಕ್ ಯೋಗ್ಯ.
ಈಗಾಗಲೇ ಕುಟುಂಬಸ್ಥರು ಕೂಡ ಆಸ್ಪತ್ರೆ ಹತ್ರ ಬಂದಿದ್ದಾರೆ, ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಮುಖ್ಯವಾಗಿ ಇಲ್ಲಿನ ಆಸ್ಪತ್ರೆಯ ಸಿಬ್ಬಂದಿ ಏನಿದ್ದಾರೆ ಅವರ ಎಡವಟ್ಟಿನಿಂದಾಗಿ ಮಗು ಅಸುನೀಗಿದೆ ಅನ್ನುವ ಆರೋಪವನ್ನ ಮಾಡ್ತಾ ಇರುವಂತದ್ದು. ಕಂಪ್ಲೀಟ್ ಆಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಇರುವಂತಹ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದಲೇ ಈ ಮಗು ಸಾವನ್ನಪ್ಪಿದೆ ಅನ್ನೋದು ಕುಟುಂಬಸ್ಥರ ಆರೋಪವಾಗಿರುವಂತದ್ದು. ಈಗಾಗಲೇ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಿಬ್ಬಂದಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಜೊತೆಗೆ ತಮ್ಮ ಅಳಲನ್ನು ಕೂಡ ತೋಡ್ಕೋತಾ ಇರುವಂತದ್ದು. ಇಲ್ಲಿನ ಸಿಬ್ಬಂದಿಯೇ ನಿರ್ಲಕ್ಷ್ಯವನ್ನ ವಹಿಸಿ ಮಗುವನ್ನ ಸಾಯಿಸಿದ್ದಾರೆ, ಆ ಮಗುವಿನ ಸಾವಿಗೆ ಇಲ್ಲಿನ ಸಿಬ್ಬಂದಿಯೇ ಕಾರಣ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ನಿನ್ನೆ ಬೆಳಗ್ಗೆ ಹತ್ತು ಗಂಟೆಗೆ ಆಸ್ಪತ್ರೆಗೆ ಹೋಗಿದ್ರಂತೆ ಕುಟುಂಬಸ್ಥರು, ಸಂಜೆ ಏಳು ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಇಲ್ಲೇ ಒಂದು ದೊಡ್ಡ ಎಡವಟ್ಟಾಗಿರುವಂತದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ರೆ ಏಳು ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇವರ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅಂತ ಗೊತ್ತಾಗುತ್ತೆ. ಆರಂಭದಲ್ಲಿ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ವೈದ್ಯರೇ ಹೇಳಿದ್ರಂತೆ, ಆದ್ರೆ ದಿನ ಮೀರಿ ಹೋಗಿದೆ ಅಂತ ಹೇಳಿ ಸಿಸರಿನ್ ಮಾಡಿ ಅಂತ ಹೇಳಿ ಕುಟುಂಬಸ್ಥರು ಹೇಳಿದ್ರಂತೆ. ಇನ್ನೇನು ಕೊನೆ ಕೊನೆ ಗಳಿಗೆಯಲ್ಲಿ ಸಿಸರಿನ್ ಮಾಡಿದ್ರಂತೆ ವೈದ್ಯರು. ಇಲ್ಲಿ ಮಗು ಕಲುಷಿತ ನೀರನ್ನ ಕುಡಿದು ಸಾವನ್ನಪ್ಪಿದೆ ಅಂತ ವೈದ್ಯರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಕುಟುಂಬಸ್ಥರು ಆಸ್ಪತ್ರೆಯ ಆಸ್ಪತ್ರೆಯ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ ಮಗು ಸಾವನ್ನಪ್ಪಿದೆ ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವರ್ಷಿತಾ, ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ವರ್ಷಿತಾ, ಏನಿದು ಪ್ರಕರಣ ಅಂತ?
ಎಸ್ ಮಹೇಶ್, ದಿನಕಳೆದಂತೆ ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರಕರಣಗಳು ತಲೆದೂರ್ತಾ ಇರುವಂತಹದ್ದು. ಇವತ್ತು ಕೂಡ ಮಲ್ಲೇಶ್ವರಂನ ಕೆಸಿ ಜನರಲ್ ಹಾಸ್ಪಿಟಲ್ ಅಂದ್ರೆ ನಮಗೆ ಗೊತ್ತಾ ಇದೆ, ಸಾಕಷ್ಟು ಹೆಸರುವಾಸಿಯಾಗಿರುವಂತದ್ದು. ಲಕ್ಷಾಂತರ ಮಂದಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ಅನ್ನ ತಗೊಳ್ತಾರೆ. ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಗರ್ಭಿಣಿಯವರು ಕೂಡ ಇಲ್ಲಿ ಬಂದು ಟೆಸ್ಟ್ ಅನ್ನ ಮಾಡ್ಸೋದಾಗಿರ್ಬೋದು ಅಥವಾ ಚೆಕಪ್ ಗಳನ್ನ ಮಾಡ್ಸೋದಾಗಿರ್ಬೋದು, ಡೆಲಿವರಿ ಡೇಟ್ ಗಳನ್ನ ಫಿಕ್ಸ್ ಆಗಿರ್ಬೋದು, ಹಲವಾರು ಏನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯೂ ಕೂಡ ಈ ಒಂದು ಕೆ ಸಿ ಜನರಲ್ ಸೌಲಭ್ಯ ಕೂಡ ಇದೆ. ಅದೇ ರೀತಿ ಡಾಕ್ಟರ್ಗಳು ಕೂಡ ಇದ್ದ ಇದ್ದಾರೆ. ಆದ್ರೆ ಈಗ ಒಂದು ಕೇರ್ಲೆಸ್ ಅನ್ನುವಂತಹ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಯಾಕಂದ್ರೆ ಗರ್ಭಿಣಿ ಒಂಬತ್ತು ತಿಂಗಳು ದಾಟಿ ಅಂದ್ರೆ ಅವರೊಂದು ಡೇಟ್ ಅನ್ನ ಕೊಟ್ಟಿರ್ತಾರೆ. ಪ್ರತಿ ಬಾರಿ ಕೂಡ ಏನು ದೇವಿಕಾ ಅನ್ನುವಂತಹ ಒಂದು ಮಹಿಳೆ ಆ ಒಂದು ಆಸ್ಪತ್ರೆಗೆ ಬಂದು ಚೆಕಪ್ ಅನ್ನ ಮಾಡಿಸ್ಕೊಳ್ತಾ ಇರ್ತಾರೆ. ಅದಾದ ಬಳಿಕ ಅಂದ್ರೆ ಒಂಬತ್ತು ತಿಂಗಳಿಗೆ ಹತ್ರ ಬರುವಾಗ ಏನು ನಾರ್ಮಲ್ ಡೆಲಿವರಿ ಆಗತ್ತೆ ಅನ್ನುವಂತಹ ಸಂದೇಶವನ್ನ ಕೂಡ ಹಾಸ್ಪಿಟಲ್ ಅವರು ಕೊಟ್ಟಿದ್ರು. ಅದೇ ಅದಾದ ಹನ್ನೆರಡು ದಿನ ಆದ್ರೂ ಕೂಡ ನಾರ್ಮಲ್ ಡೆಲಿವರಿ ಆಗಿರ್ಲಿಲ್ಲ. ಹಾಗಾಗಿ ಪೋಷಕರು ಕೂಡ ಒತ್ತಾಯ ಮಾಡ್ತಾರೆ, ಅಂದ್ರೆ ನಮ್ಗೆ ನಾರ್ಮಲ್ ಡೆಲಿವರಿ ಬೇಡ, ಯಾಕಂದ್ರೆ ಇದು ಕಷ್ಟ ಆಗುತ್ತೆ ಅನ್ಸುತ್ತೆ, ಹಾಗಾಗಿ ನೀವು ಸಿಸರಿನ್ ಮಾಡಿ ಅನ್ನುವಂತಹ ಸಂದೇಶವನ್ನು ಕೂಡ ಕೊಡ್ತಾರೆ. ಆದ್ರೆ ಯಾವುದಕ್ಕೂ ಕೂಡ ಈ ಒಂದು ಡಾಕ್ಟರ್ ತಲೆ ಕೆಡ್ಸ್ಕೊಳ್ಳಲ್ಲ. ಅಂದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಆಗುತ್ತೆ ಅಂತ ಕಾಲಹರಣ ಮಾಡ್ಕೊಂಡು ಹಾಗೆ ಕಾಲ ಕಳೀತಿರ್ಬೇಕಾದ್ರೆ ಮಗು ನೀರನ್ನು ಕುಡಿದು ಸಾವನ್ನಪ್ಪಿರುವಂತದ್ದು. ಜೊತೆಗೆ ಅಂದ್ರೆ ಕಣ್ಣು ಬಿಡದ ಕಂದಮ್ಮ ಭೂಮಿಗೆ ಬರೋಕ್ಕಿಂತ ಮುಂಚೆನೆ ವೈದ್ಯ ಎಂಬ ರಾಕ್ಷಸಿಯರು ಅದನ್ನ ಕೊಂದಿರುವಂತದ್ದು. ಯಾಕಂದ್ರೆ ನಿಜವಾಗ್ಲೂ ಇದೊಂಥರ ಹೀನಾಯ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂಬತ್ತು ತಿಂಗಳು ಒಂದು ತಾಯಿ ಒಂದು ಮಗುವನ್ನ ಹೆತ್ತು ಹೊತ್ತು ಸಲಹಿರ್ತಾಳೆ. ಅದೇ ಮಗು ಡೆಲಿವರಿ ಡೇಟ್ ಹತ್ರ ಬರ್ತಿದ್ದಾಗೆ ಈ ರೀತಿ ಕೇರ್ಲೆಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೆ ಸಿ ಜನರಲ್ ಮುಂದೆ ಕೂಡ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು.
ನಾವೇ ಏನು ಸಿಸರಿನ್ ಮಾಡಿ ಅಂದ್ರೂ ಕೂಡ ವೈದ್ಯರು ಮುಂದಾಗ್ತಾ ಇಲ್ಲ. ಯಾಕೆ ಈ ರೀತಿ ಮಾಡ್ತಾರೆ? ನಾವು ಬಂದು ಗಂಟೆಗಟ್ಟಲೆ ಕಾಯ್ತೀವಿ, ಪಾಪ ಹೆರಿಗೆ ನೋವು ಬಂದ್ರು ಕೂಡ ಹೊರಗಡೆ ಮಲಗಿಸುವಂತಹ ಸ್ಥಿತಿಗೆ ಬಂದು ತಲುಪ್ತಾ ಇದೆ. ಯಾರು ಕೂಡ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು ಮಹೇಶ್.
ಧನ್ಯವಾದ ವರ್ಷಿತಾ ತಮ್ಮೆಲ್ಲ ಮಾಹಿತಿಗಾಗಿ.